ನಮ್ಮ ಬೀದಿಯಲ್ಲಿ ಒಬ್ಬ ಬಟ್ಟೆ ಮಾರುವ ಬರ್ತಾ ಇದ್ದ. ಬೀದಿಯ ಹೆಂಗಸರೆಲ್ಲ ಅವರಿಗೆ ಇಷ್ಟ ಬಂದ ದುಡ್ಡಿಗೆ ಬಟ್ಟೆಯನ್ನು ಖರೀದಿಸ್ತಿದ್ರು. ಆದರೆ ನನಗೆ ಇದನ್ನು ನೋಡಿ ಆಶ್ಚರ್ಯ ಆಗ್ತಾಯಿತ್ತು. ಅವನು ಯಾವಾಗಲೂ ಬಂದಾಗ ನನಗೆ ಎರಡು ಮೂರು ಸೂಟನ್ನು ಕೈಗಿಡಿಸಿ ಹೋಗ್ತಾ ಇದ್ದ. ಹೇಳ್ತಾಯಿದ್ರು ಮತ್ತೆ ದುಡ್ಡು ಕೊಡಿ ಅಂತ. ಒಂದಿನ ನಮ್ಮ ಮನೆಯ ಬಾಗಿಲನ್ನು ಬಡಿದ. ನನ್ನ ಹತ್ರ ಕೇಳ್ದ ಊಟ ಕೊಡಿ ಅಂತ. ಅವನು ನನಗೆ ಒಂದು ಬಟ್ಟೆ ಬಂಡಲನ್ನು ಕೊಟ್ಟು ಹೋದ. ನಾನು ಅದನ್ನು ತೆಗೆದು ನೋಡಿದಾಗ ನಾನು ಅಲ್ಲೇ ದಂಗಾಗಿ ಹೋದೆ. ನಾನು ಅಲ್ಲೇ ಮೂರ್ಛೆ ಹೋಗ್ಬಿಟ್ಟಿದ್ದೆ. ಯಾಕೆಂದರೆ ಅವತ್ತಿನ ದಿನಗಳಲ್ಲಿ ನಾನು ಪೇಪರ್ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅಲ್ಲಿ ನನಗೆ ಸೋನಿಯಾನ ಪರಿಚಯ ಆಗಿತ್ತು. ಅವಳು ನನ್ನ ಬೆಸ್ಟ್ ಫ್ರೆಂಡ್ ಕೂಡ ಆಗಿದ್ಲು. ಅವಳು ತುಂಬ ಸುಂದರವಾಗಿದ್ಲು. ಮಾತಾಡುವಾಗ ತುಂಬ ಸುಸ್ತು ಮತ್ತು ಯಾವಾಗಲೂ ಟೆನ್ಷನ್ನಲ್ಲಿರೋ ಹಾಗೆ ಕಾಣಿಸ್ತಾ ಇದ್ಲು. ಮೊದಲು ನನಗೆ ಅವಳನ್ನು ಕಂಡು ಹಿಡಿಯಲೇ ಆಗಲಿಲ್ಲ. ಅವಳು ಅವಳ ಪರಿಚಯ ಕೊಟ್ಟಾಗ ನಾನು ಆಶ್ಚರ್ಯಗೊಂಡೆ. ನಾನು ಕೇಳಿದೆ, ಇದು ನಿನಗೆ ಏನಾಗಿದೆ? ನೀನಂತೂ ಮೊದಲು ಹೀಗೆ ಇರಲಿಲ್ಲ, ಅಕುಲಣ್ಣ ಹೇಗೆ ಇದ್ದಾರೆ? ಆದರೆ ಅವಳು ತುಂಬ ಸೈಲೆಂಟಾಗಿದ್ಲು. ನಾನು ಕೇಳಿದೆ, ಅವತ್ತು ನಿನ್ನ ಮದುವೆ ಅಕುಲ್ ಜೊತೆ ಆದಾಗ ತುಂಬ ಸಂತೋಷವಾಗಿದ್ದೆ, ನೀವು ನಿಮ್ಮ ಮದುವೆಗೋಸ್ಕರ ತುಂಬ ಕಷ್ಟಗಳನ್ನು ಸಹಿಸಿದ್ದೀರಿ, ಕೊನೆಗೂ ಒಂದಾಗಿ ಬಿಟ್ಟಿದ್ರಲ್ಲ. ಆಗ ಅವಳೇ ಹೇಳಿದ್ಲು, ನಾವು ಹಾಂ ಖುಷಿಯಾಗಿದ್ವಿ, ಯಾಕೆಂದರೆ ನಮ್ಮ ಲವ್ ಮ್ಯಾರೇಜ್ ಆಗಿತ್ತು ಅಲ್ವಾ. ಯಾಕೆಂದರೆ ಅಕುಲ್ ನನ್ನ ತುಂಬ ಇಷ್ಟಪಡ್ತಾ ಇದ್ದ, ನನ್ನ ಹೇಗಾದರೂ ಪಡ್ಕೋಬೇಕು, ಮದುವೆ ಆಗಬೇಕು ಅಂದ್ಕೊಂಡಿದ್ದ. ನನಗೋಸ್ಕರ ತುಂಬ ಸ್ಯಾಕ್ರಿಫೈಸ್ ಕೂಡ ಮಾಡಿದ್ದ. ನಾವು ಫ್ಯಾಮಿಲಿ ಫ್ರೆಂಡ್ಗಳಾಗಿದ್ವಿ. ಅದು ನಮ್ಮ ಅಪ್ಪನಿಗೆ ಯಾಕೆ ಇಷ್ಟ ಇರಲಿಲ್ಲ ಅಂದರೆ ಅವ್ರು ತುಂಬ ಬಡವರಾಗಿದ್ದರು ಅಂತ. ಅವನ ಸಂಬಳ ತುಂಬ ಕಮ್ಮಿ ಕೂಡ ಆಗಿತ್ತು. ಬದಲು ನಾವು ತುಂಬ ಒಳ್ಳೆ ಶ್ರೀಮಂತರಾಗಿದ್ವಿ. ಅಪ್ಪ ಹೇಳ್ತಾಯಿದ್ರು, ಅವನು ಎಷ್ಟು ಕಮ್ಮಿ ಸಂಬಳದಿಂದ ಹೇಗೆ ನನ್ನ ಮಗಳನ್ನು ನೋಡ್ಕೋತಾನೆ ಅಂತ, ನನ್ನ ಮಗಳು ಚಿಕ್ಕ ಚಿಕ್ಕ ಆಸೆಗಳನ್ನು ಕೈ ಚಾಚುತ್ತಾ ನಿಲ್ಲುತ್ತಾಳೆ ಅಂತ ಹೇಳ್ತಾಯಿದ್ರು. ಆದರೆ ನಾನು ಒಂದೇ ಹಠದಲ್ಲಿದ್ದೆ, ಯಾವುದೇ ಕಾರಣಕ್ಕೂ ನನ್ನ ಜೊತೆ ಅವನ ಜೊತೆನೇ ಮದುವೆ ಆಗಬೇಕು ಅಂತ. ಹಾಗೆ ನಮ್ಮಿಬ್ಬರ ಹಠದಿಂದ ನಾವು ಮದುವೆ ಆದ್ವಿ. ನಾನು ಅಕುಲ್ ಜೊತೆ ಮದುವೆಗೆ ತುಂಬ ಖುಷಿಯಾಗಿಬಿಟ್ಟಿದ್ದೆ. ಮದುವೆಯಾಗಿ ಅವನನ್ನು ತುಂಬ ಚೆನ್ನಾಗಿ ನೋಡ್ಕೋತಿದ್ದ. ಆದರೂ ನನಗೆ ಒಂದೊಂದು ಸಲ ಅನ್ನಿಸ್ತಾ ಇತ್ತು, ಅಕುಲ್ ಹತ್ರ ಸ್ವಂತ ಮನೆ ಇಲ್ಲ, ಗಾಡಿ ಇಲ್ಲ, ಏನು ಮನೆಗೆ ಬೇಕಾಗಿರೋ ಸಾಮಾನು ಕೂಡ ಇಲ್ಲ. ನಾನು ಸಾಯೋವರೆಗೂ ಬಹುಶಃ ಇದೇ ಥರ ಜೀವನ ಕಳಿಬೇಕಾಗುತ್ತೆ ಅಂತ. ಆದರೆ ನಾನು ಇದರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಜೀವನ ಮಾಡೋದು ಕಲ್ತ್ಕೊಬಿಟ್ಟಿದ್ದೆ. ಅಕುಲ್ ನನ್ನ ತುಂಬ ಇಷ್ಟಪಡ್ತಾ ಇದ್ದ. ನಮ್ಮ ಜೀವನದಲ್ಲಿ ಏನೋ ಇಷ್ಟಪಡುವ ವ್ಯಕ್ತಿ ಸಿಕ್ಕಿದ್ರೆ ಏನೇ ಕಷ್ಟಕರ ಇದ್ರೂ ನಮಗೆ ಕಷ್ಟ ಅಂತ ಅನಿಸಲ್ಲ. ಅವಳ ಮಾತು ಕೇಳಿ ನಾನು ಕೇಳಿದೆ, ಹಾಗಾದರೆ ಅಂಥದ್ದೇನಾಗಿದೆ, ನೀನೀಗ ಕೋರ್ಟಲ್ಲಿ ಕಾಣಿಸ್ತಾ ಇದ್ದೀಯಾ? ಅವಳು ಸಪ್ಪಗೆ ಹೇಳಿದ್ಲು, ನನ್ನ ಕೋರ್ಟಲ್ಲಿ ನನ್ನ ಮಗನ ಕಸ್ಟಡಿ ಬಗ್ಗೆ ಕೇಸ್ ಆಗ್ತಾಯಿದೆ. ಅದು ನನ್ನ ಮತ್ತು ಅಕುಲ್ನ ಡೈವರ್ಸ್ ಆಗಿದೆ. ನನ್ನ ಮಗ ನನ್ನ ಅಕುಲ್ ಹತ್ರ ಇಟ್ಕೊಂಡಿದ್ದಾನೆ, ಅದಕ್ಕೆ ಕೇಸ್ ಆಗ್ತಾ ಇರೋದು. ನಾನು ತುಂಬ ಆಶ್ಚರ್ಯದಿಂದ ಅವಳನ್ನು ನೋಡಿದೆ. ಸೋನಿಯಾ, ನೀನು ಏನು ಹೇಳ್ತಾ ಇದ್ದೀಯಾ? ಹಾಗೆ ಏನಾಗಿತ್ತು ಡೈವರ್ಸ್ ಆಗೋದಕ್ಕೆ? ನಿನ್ನ ತಪ್ಪು ಏನಾಗಿತ್ತು? ಇಷ್ಟು ಪ್ರೀತಿ ಮಾಡೋರು ನಿನಗೆ ಡೈವರ್ಸ್ ಕೊಟ್ಟಿರೋದು, ಮಗನನ್ನು ಅವನ ಹತ್ರನೇ ಇಟ್ಕೊಂಡಿರೋದು? ಅಯ್ಯೋ, ನಾನಿಲ್ಲಿ ಏನು ಅಂತ ಹೇಳಿ ಹೇಳು, ಸಪ್ರೇಟಾಗಿದ್ದಾಗ ಹೇಳ್ತೀನಿ ಬಿಡು ಅಂತ ಹೇಳಿದ್ಲು. ನಾನು ಹಾಗಾದರೆ ಬಾ ನೀನು ನನ್ನ ಮನೆಗೆ, ನನ್ನಿಂದ ಏನಾದರೂ ಹೆಲ್ಪ್ ಸಿಗುತ್ತಾ ಅಂತ ನೋಡೋಣ ಅಂತ ಹೇಳಿದೆ. ಆಗ ಅವಳನ್ನು ಕರ್ಕೊಂಡು ನನ್ನ ಮನೆಗೆ ಕರ್ಕೊಂಡು ಬಂದೆ. ಹಾಗೆ ಅವಳು ಅವಳ ಬಗ್ಗೆ ಹೇಳಲು ಸ್ಟಾರ್ಟ್ ಮಾಡಿದ್ಲು.
ನಾನು ಮೊದಮೊದಲು ಅವನ ಜೊತೆ ಮದುವೆ ಆದಾಗ ತುಂಬ ಸಂತೋಷವಾಗಿದ್ದೆ. ನಾನು ಅತ್ತೆ ಮಾವನ ಜೊತೆನೇ ಇರ್ತಾ ಇದ್ದೆ. ನನ್ನ ಅತ್ತೆ ಮಾವ ತುಂಬ ಒಳ್ಳೆಯವರಾಗಿದ್ದರು. ನನ್ನ ಮಾವ ನಮ್ಮ ಮನೆ ಖರ್ಚನ್ನು ನೋಡ್ಕೋತಿದ್ರು. ನಾವು ಸಂತೋಷವಾಗಿಯೇ ಒಂದು ವರ್ಷ ಕಳೆದೆವು. ನಮಗೆ ಒಂದು ಮುದ್ದಾದ ಗಂಡು ಮಗು ಕೂಡ ಆಗಿತ್ತು. ಎಲ್ಲರಿಗೂ ತುಂಬ ಸಂತೋಷ ಆಗಿತ್ತು. ಹೀಗೆ ಇರಬೇಕಾದ್ರೆ ಅಕುಲ್ಗೆ ಒಂದಿನ ಟ್ರಾನ್ಸ್ಫರ್ ಬೇರೆ ಊರಿಗೆ ಆಗಿತ್ತು. ಅವ್ರಿಗೆ ನನ್ನ ಮತ್ತು ಮಗುನ ಬಿಟ್ಟು ಇರಲು ಆಗಲ್ಲ ಅಂತ ನನ್ನ ಅವ್ರ ಜೊತೆನೇ ಕರ್ಕೊಂಡೋದ್ರು. ಒಂದು ಬಾಡಿಗೆ ಮನೆ ಮಾಡಿದರು. ಅಲ್ಲಿ ಬಾಡಿಗೆ ಮನೆಗಳಿಗೆ ತುಂಬ ಬಾಡಿಗೆ ದುಡ್ಡಾಗಿತ್ತು. ನಮ್ಮ ಮನೆಗೆ ಎಂಟು ಸಾವಿರ ರೂಪಾಯಿ ಆಗಿತ್ತು. ಮನೆ ಖರ್ಚು ಅದು ಇದು ಅಂತ ಮನೆಗೆ ಅಕ್ಕುಲ್ ಸಂಪಾದನೆ ಮಾಡ್ತಾ ಇದ್ದದ್ದು ಸಾಕಾಗ್ತಾ ಇರಲಿಲ್ಲ. ನಮ್ಮ ಜೊತೆ ಮಗುನೂ ಇತ್ತು. ಇದಕ್ಕೋಸ್ಕರ ನನ್ನ ಗಂಡ ಓವರ್ ಟೈಮ್ ಕೂಡ ಮಾಡ್ತಾಯಿದ್ದ. ಅವ್ರಿಗೆ ಸಾಕಾಗ್ಬಿಡ್ತಿತ್ತು ಅಲ್ಲಿ. ಆದರೆ ಮಾವ ಮನೆ ಬಾಡಿಗೆ, ಮನೆಯ ಖರ್ಚಿಗೆ ಸ್ವಲ್ಪ ಕೊಡ್ತಾಯಿದ್ರು. ಆದರೆ ಇಲ್ಲಿ ಎಲ್ಲ ಅಕುಲ್ ತಲೆ ಮೇಲೆ ಇತ್ತು. ಆದರೂ ನಾನು ಇದೇ ಜೀವನ ಅಂತ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಯಿದ್ದೆ. ನನಗೆ ಹಬ್ಬಗಳಿಗೂ ಡ್ರೆಸ್ ಏನೂ ತೆಗೆಯೋದಕ್ಕಾಗ್ತಾ ಇರಲಿಲ್ಲ. ನಮ್ಮ ಓನರ್ ನಮ್ಮ ಮನೆ ಮುಂದೆಯೇ ಇರ್ತಾ ಇದ್ದದ್ದು. ಅವರಿಗೆ ಒಬ್ಬಳೇ ಮಗಳಿದ್ದದ್ದು. ಅವ್ರು ಆಗಾಗ ಮನೆಗೆ ಬರ್ತಾಯಿದ್ರು. ನಾವು ತುಂಬ ಮಾತುಕತೆ ಆಡ್ತಾಯಿದ್ವಿ. ಹಾಗೆ ದಿನಗಳು ಆಗ್ತಾಯಿತ್ತು. ಅಲ್ಲಿ ಒಬ್ಬ ಬಟ್ಟೆ ಮಾರುವ ಬಂದ ಒಂದಿನ ಓನರ್ ರಮ್ಯಾ ಅವರ ಮನೆಯ ಗೇಟ್ ಹತ್ರ ಕೂತ್ಕೊಂಡು ಎಲ್ಲರನ್ನು ಕರೆದು ಬಟ್ಟೆ ತೋರಿಸ್ತಾ ಇದ್ದ. ಹೆಣ್ಮಕ್ಳಿಗೆ ಬಟ್ಟೆ, ಆಭರಣ, ಅಲಂಕಾರ ಅಂದರೆ ತುಂಬ ಇಷ್ಟ ಇರುತ್ತೆ. ಅವರು ತನ್ನಾಗೆ ಅದರ ಮುಂದೆ ಹೋಗ್ಬಿಡ್ತಾರೆ. ನಾನು ನೋಡೋದ ಅಂತ ಹೋದೆ. ಆ ಅಣ್ಣ ತುಂಬ ಒಳ್ಳೆಯ ಬಟ್ಟೆ, ಅದು ಶಾಪಿಗಿಂತ ಕಮ್ಮಿ ರೇಟ್ಗೆ ತಂದಿದ್ದ. ಅಲ್ಲಿದ್ದ ಎಲ್ಲರೂ ಒಂದೊಂದು ತಗೋತಿದ್ರು. ರಮ್ಮನ ಕೈಯಲ್ಲಂತೂ ಮೂರು ನಾಲ್ಕು ಬಟ್ಟೆಗಳಿದ್ವು. ನಾನು ಎರಡು ಮೂರು ನೋಡಿದೆ. ನನಗೂ ಆಸೆ ಇತ್ತು ತಗೊಳ್ಳೋಕ್ಕೆ. ಆದರೆ ದುಡ್ಡಿನ ಮುಖ ನೋಡಿ ಅದನ್ನು ನೋಡಿ ಹಾಗೆ ಮಡಗಿಬಿಟ್ಟಿದ್ದೆ. ಎಲ್ಲರೂ ತಗೊಂಡು ಹೋದರು. ಕೊನೆಗೆ ನಾನು ಹೋಗ್ತಾ ಇದ್ದೆ. ಆಗ ರಮ್ಯಾ ಅಕ್ಕ, ಏನು ಸೋನಿಯಾ, ಬಟ್ಟೆ ನೋಡದೆ ತಗೊಳ್ಳೇ ಇಲ್ಲ ಅಂತ ಕೇಳಿದ್ರು. ನನಗೊಂಥರ ಆಯಿತು. ಆದರೂ ನಾನು ಮೆಲ್ಲಗೆ ಅಕ್ಕ ದುಡ್ಡು ಇಲ್ಲ ಅಂತ ಹೇಳಿದೆ. ಹಾಗೆ ಹೋದ ಮನೆಗೆ ಸ್ವಲ್ಪ ಹೊತ್ತಿನ ಬಳಿಕ ಬೆಲ್ ಹೊಡೆಯೋ ಸೌಂಡ್ ಬಂತು. ನಾನು ಅಂದ್ಕೊಂಡೆ ರಮ್ಯಾ ಅಕ್ಕ ಆಗಿರಬೇಕು ಅಂತ. ಅವ್ರು ಏನೋ ತಗೊಂಡ್ರು ಇಲ್ಲಿ ಬಂದು ತೋರಿಸಿ ಅವರಿಗೆ ನಾನು ಹೇಳೋ ಮಾತಿನಿಂದ ಸಮಾಧಾನ ಆದ ಮೇಲೆ ಹೋಗ್ತಾ ಇದ್ದದ್ದು ಇಲ್ಲಿಂದ. ಆದರೆ ಬಾಗಿಲು ತೆಗೆದು ನೋಡಿದಾಗ ಆ ಬಟ್ಟೆ ಮಾರುವವನಾಗಿದ್ದ. ನಾನು ಹೊರಗಡೆ ಹೋದೆ. ಆಗ ಅವನು ಅವನ ಕೈಯಲ್ಲಿ ನಾನು ಇಷ್ಟಪಟ್ಟಿದ್ದ ಬಟ್ಟೆಯನ್ನು ತಗೊಂಡು ಬಂದು ಕೊಟ್ಟ. ನನಗೆ ಅನ್ನಿಸ್ತು ಅವನಿಗೆ ನಾನು ರಮ್ಯಾ ಅಕ್ಕನ ಹತ್ರ ಹೇಳಿದ್ದು ಕೇಳಿಸ್ಕೊರ್ಬೇಕು ಅಂತ. ಅದನ್ನು ಯೋಚನೆ ಮಾಡ್ಕೊಂಡು ನಿಂತಿದ್ದೆ. ಆಗ ಅವನು, ನೀವು ಇದು ತಗೊಳ್ಳಿ, ನಿಮಗೆ ದುಡ್ಡಿದ್ದಾಗ ಕೊಟ್ಟರೆ ಸಾಕು ಅಂತ ಹೇಳಿದ. ಆಗ ನಾನು ಬೇಡ ಅಂತ ಹೇಳಿದ್ರು. ಮೇಡಮ್ ಅವರೇ ಅರ್ಜೆಂಟ್ ಇಲ್ಲ, ನಿಮ್ಮ ಹತ್ರ ದುಡ್ಡು ಇದ್ದಾಗ ಕೊಟ್ಟರೆ ಸಾಕು ನನಗೆ ಅಂತ ಹೇಳಿ ಸೀದಾ ಹೊರಟೋಗ್ಬಿಟ್ಟ. ನಾನು ನೋಡುತ್ತಾ ನಿಂತ್ಬಿಟ್ಟಿದ್ದೆ ಅವನನ್ನು. ಇದೆಂಥ ವ್ಯಾಪಾರಿ ಅಂತ ಅಂದ್ಕೊಂಡೆ. ಅವನು ಅವನ ಉಪಾಯದಿಂದ ವ್ಯಾಪಾರ ಮಾಡ್ತಾ ಇದ್ದದ್ದು ಅಂತ. ನನಗೂ ಇಂಥ ಹೊಸ ಬಟ್ಟೆಗಳು ನೋಡಿ ತುಂಬ ದಿನಗಳಾಗಿತ್ತು. ನಾನು ತಗೊಂಡು ಹೋಗಿ ಮಡ್ಕೊಂಡೆ. ಆದರೆ ನನಗೆ ಅಕುಲ್ ಹತ್ರ ಏನು ಹೇಳೋದು ಅಂತ ಪ್ರಶ್ನೆ ಆಗಿತ್ತು. ಅವ್ರು ಸಾಲಕ್ಕೆ ತಗೊಂಡೆ ಅಂದರೆ ತುಂಬ ಕೋಪ ಮಾಡ್ತಾರೆ, ಏನು ಮಾಡೋದು ಅಂತ ಬೆಚ್ಚಿಟ್ಟಿದ್ದೆ. ಕೊನೆಗೆ ನನಗೆ ಅರ್ಥ ಆಗದೆ ನಾನು ರಮ್ಯಾ ಅಕ್ಕನ ಹತ್ರ ಹೇಳಿದೆ.
ಆಗ ಅವರು, ಅವ್ನು ಸಾಲಕ್ಕೆ ಕೊಟ್ಟು ಹೋಗ್ತಾನೆ ತುಂಬ ಜನಕ್ಕೆ, ಅದೇನು ಪ್ರಾಬ್ಲಮ್ ಇಲ್ಲ ಬಿಡು, ನನ್ನ ಅಕ್ಕ ಅಕುಲ್ ಗೊತ್ತಾದರೆ ಬೈತಾರೆ ಅಂದಾಗ, ಅಯ್ಯೋ ಅಕುಲ್ಗೆ ಹೇಳಬೇಡ, ನಾನು ಗಿಫ್ಟ್ ಕೊಟ್ಟೆ ಅಂತ ಹೇಳು, ನೀನು ಯಾವಾಗಾದರೂ ಕೊಟ್ಟರೆ ಸಾಕು ದುಡ್ಡನ್ನು ಅಂತ ಹೇಳಿದ್ರು. ಕೊನೆಗೆ ನಾನು ಹಾಗೆ ಹೇಳಿ ತೋರಿಸಿದೆ. ಅವ್ರು ಕೇಳಿದ್ರು, ಅಯ್ಯೋ ತುಂಬ ಚೆನ್ನಾಗಿದೆ, ನಿನಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅವ್ರು ಇಷ್ಟು ಕಾಸ್ಟ್ಲಿ ಡ್ರೆಸ್ ಕೊಟ್ಟರೆ ನೀವು ವಾಪಸ್ ಕೊಡಬಾರ್ದಾ? ಆಗ ಯಾಕೆ ಕೊಡಬೇಕು ಹೇಳಿ, ಅವ್ರಿಗೆ ಬೇಕಾದಷ್ಟಿದೆ, ಅವ್ರಿಗೆ ಕೊಡಬೇಕು ಅಂತೇನಿಲ್ಲ, ಅವ್ರು ನನಗೆ ಅಂತ ಕೊಟ್ಟಿದ್ದಾರೆ. ಆಗ ಅಕುಲ್, ನಿಮ್ಮ ಹೆಂಗಸರ ಮತ್ತು ನೀವೇ ಏನಾದರೂ ಮಾಡ್ಕೊಳ್ಳಿ, ನನಗೆ ಊಟ ಬಡಿಸೋ ಸುಸ್ತಾಗ್ತಾಯಿದೆ, ನಾನು ಮಲ್ಕೋಬೇಕು ಅಂತ ಹೇಳಿದ್ರು. ನಾನು ತುಂಬ ಬಡಿಸ್ಕೊಟ್ಟೆ ಊಟನ. ಮನೆಗೆ ಹೋಗಬೇಕಾದ್ರೆ ಅದನ್ನು ಹಾಕ್ಕೊಂಡು ಹೋಗಿದ್ದೆ. ಎಲ್ಲರೂ ಇವತ್ತು ನನ್ನ ಈ ರೀತಿ ನೋಡಿ ತುಂಬ ಖುಷಿಪಟ್ಟಿದ್ರು. ಸ್ವಲ್ಪ ದಿನಗಳು ಬಂದೇ ಇರಲಿಲ್ಲ ಅವಣ್ಣ. ಒಂದು ದಿನ ಬಂದ, ನನ್ನ ಬಾಗಿಲು ಬೆಲ್ ಮಾಡ್ದ. ನನ್ನ ಹತ್ರ ಆವಾಗ ದುಡ್ಡು ಕೂಡ ಇರಲಿಲ್ಲ ಕೊಡೋದಕ್ಕೆ. ಏನು ಮಾಡಲಿ ಅಂತ ನಾನು ಬಾಗಿಲನ್ನು ಓಪನ್ ಮಾಡಲೇ ಇಲ್ಲ. ಬದಲಿಗೆ ಒಳಗಿಂದನೇ ಕೇಳಿದೆ ಏನು ಅಂತ. ಆಗ ಮೇಡಮ್ ಅವರೇ, ನಾನು ಬಟ್ಟೆ ಮಾರುವವ. ಆಗ ನಾನು, ಅಯ್ಯೋ ನನ್ನ ಹತ್ರ ದುಡ್ಡಿಲ್ಲ ಅಂದೆ. ಆಗ ಪರವಾಗಿಲ್ಲ, ನಿಮ್ಮ ಹತ್ರ ಇದ್ದಾಗ ಕೊಡಿ, ಆದರೆ ಇದು ಈಸ್ಕೊಳ್ಳಿ ಅಂತ ಹೇಳ್ದ. ನಾನು ಏನಾಗಿರಬೇಕು ಅಂತ ಹೋದೆ. ಅವನ ಕೈಯಲ್ಲಿ ಒಂದು ಬ್ಯಾಗಿತ್ತು. ನನ್ನ ಕೈಗೆ ಕೊಟ್ಟು, ಇದು ಇಟ್ಕೊಳ್ಳಿ, ನೀವು ಇದ್ದಾಗ ಕೊಡಿ ಅಂತ ಹೇಳಿ ಸೀದಾ ಹೋಗಲು ಪ್ರಯತ್ನ ಮಾಡ್ದ. ನಾನು ಬೇಡ, ಮೊದಲೇ ಸಾಲದಲ್ಲಿದ್ದೀನಿ, ಈ ಡ್ರೆಸ್ಗಳು ಬೇಡ ನನಗೆ, ನೀವು ಇದನ್ನು ತಗೊಂಡು ಹೋಗಿ ಅಂತ ಹೇಳಿದ್ರು ಸೀದಾ ಮೇಡಮ್ ಅವರೇ, ನಾನು ದುಡ್ಡನ್ನು ಕೇಳೋದಕ್ಕೆ ಬರಲ್ಲ, ನೀವು ಇದ್ದಾಗ ಕೊಡಿ ಅಂತ ಹೊರಟೇ ಹೋದ. ನಾನು ಜೋರಾಗಿ ಕೂಗಿದ್ರೆ ಅಕ್ಕಪಕ್ಕದವರು ಏನಾದರೂ ಅನ್ಕೋತಾರೆ ಅಂತ ಸುಮ್ಮನೆ ಆಗಿಬಿಟ್ಟೆ. ಆದರೆ ಒಳಗಡೆ ಹೋಗಿ ಬಿಚ್ಚಿ ನೋಡ್ತೀನಿ, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ಡ್ರೆಸ್ಗಳು. ಅದರಲ್ಲೇ ಒಂದು ಸೆಟ್ ಕೂಡ ಇತ್ತು. ಇದನ್ನು ನೋಡಿ ನಾನು ಅಲ್ಲೇ ಒಂದು ಕ್ಷಣಕ್ಕೆ ಸ್ತಬ್ಧ ಆಗಿಬಿಟ್ಟಿದೆ. ಆದರೆ ನಾನು ಇದನ್ನು ವಾಪಸ್ ಕೊಡಬೇಕು, ಎಲ್ಲಾದರೂ ಅಕುಲ್ಗೆ ಗೊತ್ತಾದರೆ ಅಷ್ಟೇ ಅಂತ ಅಂದ್ಕೊಂಡು ಕೂಡ ಇದ್ದೆ. ಒಂದು ಕಡೆ ಅವರಿಗೆ ಹೇಳಲ್ಲ ಅಂತ ಅನ್ನಿಸಿತು, ಆದರೆ ಕೋಪ ಮಾಡ್ಕೊಂಡಂಥ ಭಯ ಕೂಡ ಆಗಿತ್ತು. ನಾನು ರಮ್ಯಾ ಅಕ್ಕನ ಹತ್ರ ಇದನ್ನು ತಗೊಂಡು ಹೋದೆ ಮತ್ತು ಹಾಕಿದ್ದನ್ನು ಹೇಳಿದೆ. ಆಗ ಅಯ್ಯೋ ಬಿಡು, ನೀನು ಯಾಕೆ ಅಕುಲ್ ಹತ್ರ ಹೇಳೋಕ್ಕೆ ಹೋಗ್ತೀಯಾ, ನೀನೇನು ತಪ್ಪು ಕೆಲಸ ಮಾಡಿ ಅಥವಾ ಕಳ್ಳತನ ಮಾಡಿದ್ದಲ್ವಲ್ಲ ಹೀಗೆ ಹೆದರ್ಕೊಳ್ಳೋಕ್ಕೆ, ಅವನೇ ಬಂದು ನಿಮಗೆ ಇಷ್ಟ ಬಂದಾಗ ಕೊಡಿ ಅಂತ ಹೇಳಿ ಹೋಗಿದ್ದಾನೆ, ನಿನ್ನ ಗಂಡ ಕೇಳಿದ್ರೆ ಏನಾದರೂ ಒಂದು ಕಾರಣ ಹೇಳಿಬಿಡು ಅಂತ ಹೇಳಿದ್ರು. ನಾನು ಹಾಗೆ ಅಂದ್ಕೊಂಡೆ. ನನ್ನ ಮನೆಯಿಂದ ಅಕ್ಕನ ಕರೆದಿದ್ದೆ ಅವತ್ತೇ, ಅವಳು ಬಂದು ಹೋಗಿದ್ಲು. ಅಕುಲ್ ಹತ್ರ ಅಕ್ಕ ತಂದು ಕೊಟ್ಲು ಅಂತ ಹೇಳಿದೆ. ಅದರ ನಡುವೆ ನನ್ನ ಮಾವನಿಗೆ ಹುಷಾರಿರಲಿಲ್ಲ. ಆಗ ಮೂರು ಜನಕ್ಕೆ ತುಂಬ ಟಿಕೆಟ್ ಆಗುತ್ತೆ ಅಂತ ಅಕುಲ್ ನನ್ನ ಮಗನ ಮನೆಯಲ್ಲೇ ಇರಿಸಿ, ನಾನು ಮೂರು ದಿನದಲ್ಲಿ ಬರ್ತೀನಿ, ರಮ್ಯಾ ಅಕ್ಕನ ಹತ್ರ ನಿಮ್ಮನ್ನು ಆಗಾಗ ಬಂದು ನೋಡೋದಕ್ಕೆ ಹೇಳಿಬಿಡ್ತೀನಿ, ರಾತ್ರಿ ಹೊತ್ತು ನಿಮ್ಮ ಜೊತೆ ಮಲಗೋದಕ್ಕೂ ಹೇಳಿರ್ತೀನಿ, ಮತ್ತೆ ಹೋಗ್ತೀನಿ ಅಂತ ಹೇಳಿದರು. ನಾನು ಆಯಿತು ಅಂತ ಹೇಳಿದ್ದೆ. ಹಾಗೆ ದಿನ ಅಕ್ಕ ಹೇಳಿದ್ರು, ನನಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ, ಅದನ್ನು ಮುಗಿಸಿ ಬರ್ತೀನಿ ಅಂತ, ಬರೋದಕ್ಕೆ ಸಂಜೆ ಆಗ್ಬೋದು ಅಂತ ಹೇಳಿದ್ರು. ನಾನು ಆಯಿತು ಅಂತ ಹೇಳಿದ್ದೆ. ನನ್ನ ಮನೆ ಕೆಲಸದಲ್ಲಿ ವ್ಯಸ್ತ ಆಗಿಬಿಟ್ಟಿದ್ದೆ. ಒಂದು ಹನ್ನೆರಡು ಗಂಟೆ ಸರಿಯಾಗಿ ಮನೆ ಬೆಲ್ ಹೊಡಿತು. ನಾನು ಮೊದಲು ಕಿಟಕಿಯಿಂದ ನೋಡಿದೆ. ನೋಡಿದಾಗ ಆ ಬಟ್ಟೆ ಮಾರುವವಾಗಿದ್ದ. ನನ್ನ ಹತ್ರ ದುಡ್ಡಿರಲಿಲ್ಲ ಈಗಲೂ. ಮೊದಲು ಡೋರ್ ಓಪನ್ ಮಾಡಲಿಲ್ಲ, ಆದರೆ ಆಗಾಗ ಬೆಲ್ ಮಾಡ್ತಾನೇ ಇದ್ದ. ನಾನು ಒಳಗಡೆಯಿಂದನೇ ಏನು ನನ್ನ ಹತ್ರ ದುಡ್ಡಿಲ್ಲ, ಮತ್ತೆ ಕೊಡ್ತೀನಿ ಅಂತ ಹೇಳಿದೆ. ಆಗ ಅವರು, ಮೇಡಮ್ ಅವರೇ ನನಗೆ ದುಡ್ಡು ಬೇಡ, ಅದು ಸ್ವಲ್ಪ ಹೊತ್ತು ಈ ಡ್ರೆಸ್ಗಳನ್ನು ಇಲ್ಲೇ ಮಡಗ್ತೀರಾ, ಇದು ತುಂಬ ಇದೆ, ನಾನು ಬೇರೆ ಡ್ರೆಸ್ಗಳು ತಗೊಂಡು ಹೋಗಿ ಮಾರಿ ಬರ್ತೀನಿ, ಇದೆಲ್ಲ ತಗೊಂಡು ಹೋಗಲು ಆಗ್ತಾಯಿಲ್ಲ ಅಂತ ಹೇಳ್ದ. ನಾನು ಅದೆಲ್ಲ ಆಗಲ್ಲ, ನೀನು ಕಳೆದ ಸಲ ಮಾಡೋ ಹಾಗೆ ಮಾಡೋದಕ್ಕೆ ಪ್ಲಾನಾ ಅಂದೆ. ನನಗೆ ಬೇಡ ಅಂದರೂ ನನ್ನ ಕೈಯಲ್ಲಿ ಬಟ್ಟೆ ಹಿಡಿಸಿ ಹೋಗಿದ್ಯಾ ನೋಡು, ನಿನ್ಗೆ ಆಗಾಗ ಬರೋ ಅವಶ್ಯಕತೆ ಇಲ್ಲ ಇಲ್ಲಿಗೆ. ನಾನು ಮೂರು ದಿನದಲ್ಲಿ ನಿನ್ನ ದುಡ್ಡು ಕೊಟ್ಬಿಡ್ತೀನಿ, ಆಗಲಿಲ್ಲ ಅಂದರೆ ನನ್ನ ಕಿವಿ ಓಲೆ ಮಾರಿ ಆದರೂ ನಿನ್ನ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದೆ. ಆಗ ಇಲ್ಲ ಮೇಡಮ್ ಅವರೇ, ನಾನು ನಿಜ ಹೇಳ್ತಾ ಇರೋದು, ಮುಂದೆ ರಮ್ಯಾ ಮೇಡಮ್ ಅವರು ಇಲ್ಲ, ಯಾವಾಗಲೂ ನಾನು ಅಲ್ಲೇ ಮಡಗಿ ಹೋಗ್ತಾ ಇದ್ದದ್ದು ಅಂತ ಹೇಳ್ದ. ನಾನು ಸ್ವಲ್ಪ ಹೊತ್ತು ಆದಮೇಲೆ ಬರ್ತೀನಿ, ನೀವು ಇದನ್ನು ಮಡಗಿದ್ರೆ ತುಂಬ ದೊಡ್ಡ ಸಹಾಯ ಆಗುತ್ತೆ ಅಂತಲೂ ಹೇಳ್ದ. ನಾನು ಈ ಬಟ್ಟೆ ಮಡಗೋಕ್ಕೆ ಅಲ್ವಾ, ಇನ್ನೇನು ಬಂದು ಇಸ್ಕೊಂಡು ಹೋಗ್ತಾನೆ, ನಾನು ದುಡ್ಡು ಕೊಡಬೇಕು ಅಂತ ಅನುಕಂಪದಿಂದ ಅಂದ್ಕೊಂಡೆ. ಆಯಿತು ಅಂತ ಅಲ್ಲೇ ಇರಿಸಿದೆ. ನಾನು ಅವನ್ನ ಕಾದು ಕಾದು ಬಂದೇ ಇರಲಿಲ್ಲ ಅವತ್ತು. ನನಗೀಗ ತುಂಬ ಭಯ ಆಗಲು ಸ್ಟಾರ್ಟ್ ಆಗಿತ್ತು, ಅವ್ನು ಮತ್ತೊಮ್ಮೆ ಹೀಗೆ ಏನಾದರೂ ಮಾಡಿ ಹೋದ್ನಾ ಅಂತ. ನಾನು ಇಷ್ಟು ಸಾಲ ಮಾಡಿ ಅಕುಲ್ ಹತ್ರ ಏನಂತ ಹೇಳಲಿ, ಇರೋದು ಇದೊಂದೇ ಓಲೆ, ಬಾಕಿಯೆಲ್ಲ ಬ್ಯಾಂಕಲ್ಲಿದೆ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ದೆ, ಅವ್ನು ಬಂದರೆ ಸಾಕು ದೇವರೇ ಅಂತ, ಹೇಗಾದರೂ ಬಂದು ತಗೊಂಡು ಹೋಗಲಿ ಅಂತ. ರಾತ್ರಿ ಎಂಟು ಗಂಟೆಗೆ ಬಂದ ಸತ್ಯ. ನನಗೆ ತುಂಬ ಸಮಾಧಾನ ಆಯಿತು. ನಾನು ಬೇಗ ಅದನ್ನು ಬಾಗಿಲ ಹೊರಗಡೆ ಮಡಗಿ, ಇದಾ ತಗೊಂಡು ಹೋಗು, ನಾನು ಮತ್ತೇನಾದರೂ ಹೇಳು ಕೇಳೋಕ್ಕೂ ಮುಂಚೆ ಮೇಡಮ್ ಅವರೇ ತಪ್ಪಾಯಿತು, ಅದು ಸ್ವಲ್ಪ ಲೇಟಾಗಿಬಿಟ್ಟಿತ್ತು ಅಂತ ಹೇಳ್ದ. ನಾನು ಆಯಿತು ಆಯಿತು ಇನ್ನು ಹೋಗು ಅಂದೆ. ಆಗ ನಾನು ಹೋಗ್ತೀನಿ, ತುಂಬ ಸುಸ್ತಾಗ್ತಾಯಿದೆ, ಕುಡಿಯಲು ಸ್ವಲ್ಪ ನೀರು ಕೊಟ್ಟರೆ ಅಂತ ಹೇಳ್ದ. ನನಗೂ ಅವನನ್ನು ನೋಡಿ ತುಂಬ ಸುಸ್ತಾಗಿರೋ ಹಾಗೆ ಕಾಣಿಸ್ತಾ ಇತ್ತು. ಮತ್ತು ನಾನು ಸಾಲ ಕೊಡಬೇಕು, ನೀರು ಕೊಟ್ಟರೆ ಏನಾಗುತ್ತೆ ಅಂತ ಹೇಳಿ ಒಳಗಡೆ ಹೋದೆ. ಅದು ಜ್ಯೂಸ್ ಇತ್ತು, ನಾನು ನೀರಿನ ಬದಲು ಅದು ಕೊಟ್ಟೆ. ಆಗ ಅವನು ತುಂಬ ಆತುರದಿಂದ ಕುಡಿತಾ ಇದ್ದ. ನಾನು ಅವನು ಬೇಗ ಕುಡಿದು ಹೋಗಲಿ ಅಂತ ಕಾಯ್ಕೊಂಡು ಆ ಕಡೆ ಈ ಕಡೆ ನೋಡ್ತಾ ಇದ್ದೆ. ನಾನು ಹೇಳಿದೆ, ನೋಡು ಇನ್ನು ಒಂದು ವಾರದಲ್ಲಿ ನಿನ್ನ ದುಡ್ಡು ಕೊಡ್ತೀನಿ, ಹೇಗಾದರೂ ಮಾಡಿ, ಮತ್ತು ನಿನಗಿಲ್ಲಿ ಬರೋ ಅವಶ್ಯಕತೆ ಇಲ್ಲ. ಆಗ ಅವನು ಒಂದು ಕ್ಷಣ ನನ್ನ ನೋಡಿ, ಮೇಡಮ್ ಅವರೇ ನಿಮ್ಮ ದುಡ್ಡು ಬೇಡ, ನನಗೀಗ ಸ್ವಲ್ಪ ಊಟ ಕೊಡಿ, ನಾನು ದುಡ್ಡಿನ ಬಗ್ಗೆ ಕೇಳೋಲ್ಲೇ ಇಲ್ಲ, ಇಲ್ಲಿಗೆ ಬರೋದೇ ಇಲ್ಲ ಇನ್ನು ಮುಂದೆ ಅಂತ ಹೇಳ್ದ. ನಾನೊಂದು ಕ್ಷಣ ಯೋಚನೆ ಮಾಡಿದೆ, ಊಟ ಕೊಟ್ಟರೆ ದುಡ್ಡು ಕೊಟ್ಟೋ ಹಾಗೆ ಅವಶ್ಯಕತೆ ಇರೋದಿಲ್ಲ ಅಂತ ಅಂದ್ಕೊಂಡು ಆಯಿತು ಕೊಟ್ಟೆ ಅಂತ ಒಳಗಡೆ ಹೋದೆ. ಆದರೆ ಹೋಗಿ ಊಟ ತರೋಷ್ಟರಲ್ಲಿ ಅವನು ಒಳಗಡೆ ಬಂದು ಕೂತಿದ್ದ. ನನಗೆ ಒಂದು ಕ್ಷಣ ಜಗ್ಗ ಅನ್ನಿಸಿತು. ಆಗ ಮೇಡಮ್ ಅವರೇ ಹೊರಗಡೆ ಕೂರಲು ಜಾಗ ಇರಲಿಲ್ಲ, ಅದ ಕಡೆ ಒಳಗಡೆ ಬಂದೆ ಅಂತ ಹೇಳ್ದ. ನಾನು ಆಯಿತು ಅಂತ ಅದನ್ನು ಕೊಟ್ಟು ಬೇಗ ತಿಂದು ಇಲ್ಲಿಂದ ಹೋಗು ಅಂತ ಹೇಳಿ ನನಗಿಲ್ಲಿ ನಿಲ್ಲೋದು ಸರಿ ಅನ್ನಿಸ್ಲಿಲ್ಲ. ಕೊನೆಗೆ ಹೊರಗಡೆ ಹೋಗಿ ನಿಂತಿದ್ದೆ. ಹೊರಗಡೆ ನೋಡ್ತಾ ಇದ್ದೆ, ಜನರು ಇಷ್ಟೊತ್ತಲ್ಲಿ ಇವನನ್ನು ಇಲ್ಲಿ ನೋಡಿದ್ರೆ ಏನಾದರೂ ಅನ್ಕೋತಾರೆ ಅಂತ ಭಯದಿಂದ. ಮತ್ತು ಆಗಾಗ ಅವನನ್ನು ನೋಡ್ತಾ ಇದ್ದೆ. ಅವನು ಊಟ ಮುಗೀತು ಕೇಳ್ದ ಕೈ ತೊಳಿಬೇಕು ಅಂತ. ಆಗ ನಾನು ಹೇಳುವ ಮುಂಚೆನೇ ಅಲ್ಲಿದ್ದೀಯಲ್ಲ ಅಂತ ಡೈನಿಂಗ್ ಟೇಬಲ್ ಹತ್ರ ಹೋಗಿ ಕೈ ತೊಳಿತಿದ್ದ.
ಆದರೆ ನನಗೆ ಮಗು ಇತ್ತು, ಒಂದು ಕಡೆ ಭಯ ಆಗ್ತಾಯಿತ್ತು. ಒಳಗೆ ಹೋದೆ. ಅವನು ತೊಳೆದು ನಾನು ಹೋಗ್ತೀನಿ ಅಂತ ಬಾಗಿಲ ಹತ್ರ ಬಂದ. ಅಷ್ಟರಲ್ಲಿ ಅಕುಲ್ ಬಂದ. ಇಷ್ಟು ಹೊತ್ತಲ್ಲಿ ಇವನನ್ನು ಇಲ್ಲಿ ಒಳಗಡೆ ಕಂಡು ತುಂಬ ಕೋಪ ಪೀಡಿತನಾಗಿದ್ದ. ಅವನನ್ನು ಹೊಡೆದು ಓಡಿಸಿದ. ಮತ್ತು ಕೇಳ್ದ, ಇವನು ಇಷ್ಟು ಹೊತ್ತಲ್ಲಿ ಇಲ್ಲಿ ಏನು ಮಾಡ್ತಾ ಇದ್ದಾನೆ ಅಂತ. ಆಗ ನನಗೆ ಏನು ಹೇಳಲು ಆಗ್ತಾ ಇರಲಿಲ್ಲ. ನಾನು ತುಂಬ ಹೇಳಲು ಪ್ರಯತ್ನ ಮಾಡಿದೆ. ಆದರೆ ಅಕುಲ್ ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಬಿಟ್ಟಿದ್ದ. ನಿನಗೆ ಡ್ರೆಸ್ಗಳಿಲ್ಲ ಅಂತ ಹೇಳಿ ಛೀ, ಅವನ ಜೊತೆ ನಾನು ಇಲ್ಲದಾಗ ಕರೆಸ್ಕೊಂಡು ಛೀ, ಇದಾ ನಿನ್ನ ಫ್ರೆಂಡ್ ಬಟ್ಟೆ ಗಿಫ್ಟ್ ಕೊಡೋದು, ನೀನು ಇಂಥವಳು ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಹಾಂ, ನನಗೆ ಬಟ್ಟೆ ಅದು ಇದು ಕೊಡಿಸೋದಕ್ಕಾಗಲ್ಲ, ಆಗ್ತಾ ಇಲ್ಲ. ಹಾಗಂತ ನಾನು ನಿನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ದೆ. ನಾನು ಇರೋದ್ರಲ್ಲಿ ನಿಮ್ಮನ್ನು ಖುಷಿಯಾಗಿರಿಸಲು ನೋಡ್ತಾ ಇದ್ದೆ. ಆದರೆ ನೀನು ಯಪ್ಪ, ರಮ್ಯಾ ಅಕ್ಕ ಫೋನ್ ಮಾಡಿ ನಾನು ಇರಲ್ಲ, ರಾತ್ರಿ ನೀನು ರಾತ್ರಿ ಆಗೋಷ್ಟರಲ್ಲಿ ಮನೆಗೆ ಹೋಗು ಅಂತ ಹೇಳಿದ್ದಕ್ಕೆ ನಿನ್ನ ಸತ್ಯಾಂಶ ಹೊರಗಡೆ ಬಂತು. ಇಲ್ಲಾಂದರೆ ನಾನು ಹೇಗೆ ಅಲ್ಲ. ನನ್ನ ಕಡೆಯಿಂದ ಹೇಳಲು ತುಂಬ ಪ್ರಯತ್ನ ಮಾಡಿದೆ. ಆದರೆ ಅಕುಲ್ ನಂಬೋದಕ್ಕೆ ರೆಡಿ ಇರಲಿಲ್ಲ. ನನ್ನ ಕಣ್ಣುಗಳು ಸುಳ್ಳು ಹೇಳಲ್ಲ ಅಂತ ಒಂದೇ ಮಾತಿನಲ್ಲಿದ್ದರು. ಹಾಗೆ ನಾನು ತುಂಬ ಕ್ಷಮೆ ಕೇಳಿದೆ. ಆದರೆ ಅವನು ನನ್ನ ಹಾಗೆ ಡೈವರ್ಸ್ ಆಯಿತು. ಆದರೆ ಮಗುನ ಕೂಡ ನನಗೆ ಕೊಡ್ತಾ ಇಲ್ಲ. ಇದು ನನ್ನ ಮಗು, ನನ್ನ ಜೊತೆ ಇರಲಿ ಅಂತ ಹೇಳ್ತಾ ಇದ್ದಾರೆ. ನೋಡು, ಆ ಬಟ್ಟೆ ಮಾರುವವ ಯಾಕೆ ಹಾಗೆ ಅವತ್ತು ಮಾಡ್ದ ಗೊತ್ತಿಲ್ಲ. ಆದರೆ ಅವನಿಂದ ನನ್ನ ಜೀವನ ಹಾಳಾಯಿತು. ನನಗಿದು ಗೊತ್ತಿಲ್ಲ, ಅವನು ಏನಾದರೂ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ನಾ ಅಂತಾನು. ನಾನು ದುಡ್ಡು ಕೊಡೋ ಹಾಗಿಲ್ಲ ಅನ್ನೋ ಖುಷಿಗೆ ಖುಷಿಗೊಂಡು ನನ್ನ ಜೀವನ ಹಾಳು ಮಾಡಿಕೊಂಡೆ. ಎಷ್ಟೇ ಪ್ರೀತಿ ಮಾಡೋ ಗಂಡ ಆಗಲಿ, ಅವ್ರಿಗೆ ಒಂದು ಸಲ ನಮ್ಮ ಮೇಲೆ ಡೌಟ್ ಬಂದರೆ ಇನ್ನು ಏನೇ ಆಗಲಿ ಆ ಡೌಟ್ ಅವರ ಮನಸ್ಸಿನಲ್ಲಿ ಹೋಗಲ್ಲ, ಅದು ಇಲ್ಲಿಯವರೆಗೆ ತಲುಪುತ್ತೆ ಅಂತ ಹೇಳಿ ಜೋರಾಗಿ ಅಳ್ತಾ ಇದ್ಲು. ನನಗೆ ಅನ್ನಿಸಿತು, ಸೋನಿಯಾ ಬಟ್ಟೆಗೆ ಆಸೆಪಟ್ಟು ಹೀಗೆಲ್ಲ ಆಯಿತು ಅಂತ. ಆದರೆ ಅವಳು ಎರಡನೇ ಸಲ ಅವನು ಹಾಗೆ ಮಾಡಿದ್ದಾಗಲೇ ಗಂಡನ ಜೊತೆ ಹೇಳಿ ಅವಳ ಫ್ರೆಂಡ್ ಮಾತು ಕೇಳದೆ ಒಂದು ಪಾಠ ಕಲಿಸಿದರೆ ಈಗ ಈ ಸ್ಥಿತಿ ಬರ್ತಾ ಇರಲಿಲ್ಲ. ಈಗಿನ ಕಾಲದಲ್ಲಿ ನಮ್ಮ ಸಮಸ್ಯೆಯನ್ನು ಅರಿತು ಸಹನದ ನೆಪದಲ್ಲಿ ನಮ್ಮ ಅಣ್ಣ ಬಳಸ್ಕೊಳ್ಳೋಕ್ಕೆ ಎಷ್ಟೋ ಜನರು ಕಾಯ್ತಾ ಇರ್ತಾರೆ. ನಾವು ತುಂಬ ಎಚ್ಚರಿಕೆಯಿಂದ ಮುಂದಿನ ಕೆಲಸ ಮಾಡಬೇಕು. ಇಲ್ಲಾಂದರೆ ಸೋನಿಯಾಗೆ ಆಗೋ ಥರ ಅದೆಷ್ಟೋ ಹೆಂಗಸರ ಜೊತೆ ಆಗಿದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.